ಹತ್ರ ಇಲ್ಲ, ಹಾ ನನ್ನ ಹತ್ರ ಇದ್ದ ಆ ಬೈದಿದ್ದ ಬೈದಿನಟ ಬೈದಿದ್ ನಾನಲ್ಲ. ಯಾಕಂದ್ರೆ ಒಂದು ಕಾರ್ಯಕ್ರಮಗಳ ರೂಪರೇಷೆ ಹಿಂಗಿರ್ತದಲ್ಲ, ಆ ಸಂಘಟನೆಯನ್ನು ಮಾಡುವಂತ ಸಂಘಟಿಕಾರನ ತಲೆ ಹಿಂಗಿರ್ತದ. ಒಟ್ಟಾರೆಯಾಗಿ ಇದು ಯಶಸ್ವಿ ಕಾಣಬೇಕು, ಇದು ಅದ್ಭುತವಾಗಿ ಮೆರಗು ಬರಬೇಕು,
ಶಿವಸಾಂಬ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಅದ್ಭುತವಾಗಿ ಮೆರಗು ಬರಬೇಕು. ಆ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕು ಅಂದ್ರೆ ಒಂದಿಷ್ಟು ನಮಗೂ ಒಂದು ತಲೆ ಹಿಂಗ್ ವಿಚಾರ ಮಾಡ್ತಿರ್ತದೆ. ಹಾಗಾಗಿ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಒಟ್ಟಾರೆಯಾಗಿ ನಮ್ಮ ಬೈದಿನಿ ಹೊರತಾಗಿ ನಮಗ ನಿಮಗ ಆಸ್ತಿ ಹೊಲಮನಿ ಸ್ವಲ್ಪ ಜಗಳ ಇಲ್ಲ ನೋಡ್ರಿ, ಐತನ ಇಲ್ಲಂದ್ರೆ ನಾ ಯಾರ್ರಿ? ನಾ ಯಾರು? ಗವಿಸಿದ್ದೇಶ್ವರ ಶಾಸ್ತ್ರಿಗಳ ಬೂದಿ ಹಾಳಲ್ಲ. ನಿಮ್ ತಲೆಯಾಗಿರ್ಲಿ, ನಾ ಗವಿಸಿದ್ದೇಶ್ವರ ಶಾಸ್ತ್ರಿಗಳ ಬೂದಿ ಹಾಳಲ್ಲ. ಇವತ್ತ ನಾವೇನಾಗಿ ಕೆಲಸ ಮಾಡಿದೆ ಅಂತ ತಿಳ್ಕೊಂಡು ಕೇಳಿದ್ರೆ ಮಂಟೂರಿನ ಮಗನಾಗಿ ನಾ ಕೆಲಸ ಮಾಡೇನೆ ಅನ್ನುವಂತ ಮಾತನ್ನ ಹೇಳಿ, ಆ ಆಮೇಲೆ ನಿಮಗ್ ಹೇಳೋದೇನಂದ್ರೆ, ಬಹುಶಃ ಬಹಳ ಜನ ನಿನ್ನಿಂದ ಹೇಳಕತ್ತಾರ, ಅಜ್ಜಾರ ಹೋದ್ಮ್ಯಾಗ ಒಂದ್ ವಾರ ಹಳಹಳಿ ಆಕ್ಕತ್ರಿ ಅಂತ. ಹಂಗೇನ್ ಮಾಡ್ಕೋಬೇಡ್ರವ, ಆ ನಮಗ ಆಗಲ್ಲೇನ? ಕರೆ ಹೇಳ್ತೀನಿ, ಹದಿನೈದು ವರ್ಷದ ಹಿಂದೆ, ಹದಿನೆಂಟು ವರ್ಷದ ಹಿಂದೆ, ಇವತ್ ನಮ್ಮ ಮಂಜು ಲೆಕ್ಕ ಮಾಡಿ ಹೇಳಕತ್ತಿದ್ದು ಹೊಸೂರು ಮಂಜು, ಹದಿನೆಂಟು ವರ್ಷದ ಹಿಂದೆ ಮಂಟೂರ್ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ಮೇಲೆ ಎರಡು ದಿವಸ ತಗೊಂಡಿರ್ತೀನಿ ಮನ್ಯಾಗ. ಹದಿನೆಂಟು ವರ್ಷದ ಹಿಂದೆ ಆ ಭಾವ ಆ ಫೀಲ್ ನನ್ನೊಳಗೆ ಇನ್ನೂ ಹಂಗಾದ. ನಮ್ಮ ವಾಂಗ ಹೇಳ್ತಾರೆ, ಎಟ್ರ ಹಚ್ಕೊಂಡಿರಿ ಈ ಊರಂತ. ಹಂಗಾಗಿ ಒಟ್ಟಾರೆಯಾಗಿ ನಿಮ್ಮೆಲ್ಲರಿಗೂ ರಾಮಲಿಂಗಪ್ಪ ಒಳ್ಳೇದ್ ಮಾಡ್ಲಿ, ಆ ಗುರುಕೃಪಾ ಆಶೀರ್ವಾದ ಇರ್ಲಿ ಅಂತ ತಿಳ್ಕೊಂಡು ಹಾರೈಸಿ ಮಂಗಲದ ಒಂದು ನುಡಿಯನ್ನು ಓದ್ತಾ ಮಂಗಲ ಮಾಡಿ. ಜಯ ಮಂಗಲಂ ಜಯ ನಮಃ ಪರಾಪದೇ ಶಿವ ಹರ ಹರ ಮಹಾದೇವ ಹರ ಹರ ಮಹಾದೇವ. ಕಲಬುರಗಿ ಗುರು ಶರಣ ಬಸವೇಶ್ವರ ಪುರಾಣ ಕೃತಿದಂ ಬರೆದವನು ಕೃತಿ ಶರಣ ಬಸವನ ಕೃತಿಯ ಬರೆಯಲುತ್ತಮನು ನನಗಿತ್ತಸಿ ಸಿದ್ಧೇಶ್ವರ ಪಂಪಾಂಬಿಕೆಯರ ತಂದೆ ತಾಯಿಗಳಂ ಸ್ಮರಿಸುತ್ತಲಾತ್ಮರ ಶಾಂತಿಯ ನಿರುತಮೇ ನಿರುತಧನವಂ ಚರಣಗಳಂ ಭೀಮ ಭೀವಂದಿಸುತಾಂ ಮಂಗಲಗೈವೇನೋ ಮಂಗಲಗೈವೆನೋ ಮಂಗಲಂ ಶಿವರೂಪಿ ಶರಣ ಮಂಗಲಂ ಭವಲೋಲೋಪಹರಣ ಮಂಗಲಂ ಜನತಾಪ ಪಾಪವ್ರತಹರಣ ಮಂಗಲಂ ಗುರುರೂಪ ಶರಣ ಮಂಗಲಂ ಜರರೋಪ ಶರಣ ಮಂಗಲಂ ಲಿಂಗೈಕ್ಯ ಪ್ರದ್ಮಭೃತ್ಯ ಕಲಬುರಗಿ ಶರಣ ಮಂಗಲಂ ಅಂತೋ ಸಂಧಿ ಮುಹೂರ್ತಕಂ ಪದಂಗಳಂ ಒಂಬೈನೂರ ಎಂಟಕ್ಕಂ ಮಂಗಲಮಸ್ತು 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 ಮಂಗಲಂ ಮಹಾಮಂಗಲಂ ಮಂಗಲಂ. ಎಲ್ಲಿಗೆ ನನ್ನ ರಜತ ಮಹೋತ್ಸವ ಕಾರ್ಯಕ್ರಮದ ಪ್ರವಚನ ಸೇವೆ ಇಂದಿಗೆ ಈ ಕ್ಷಣಕ್ಕೆ ಮಂಗಲವಾಯಿತು. ಆ ಕಾರ್ಯಕ್ರಮ ಅಜ್ಜಾರು ನನಗೆ ವಹಿಸಿದ್ರಲ್ಲ, ಎಲ್ಲಿ ತನ ಆ ಕೆಲಸನ ಮಾಡೀನಿ, ಆ ಕೆಲಸವನ್ನು ನಾನು ಮರಳಿ ನಿಮಗೆ ಒಪ್ಪಿಸ್ತೀನಿ. ಅಂದ್ರೆ ಈ ಪುರಾಣವನ್ನು ಪ್ರಾರಂಭ ಮಾಡಿ ಈ ವೇದಿಕೆಯನ್ನು ಮತ್ತೆ ಯಥಾವತ್ತಾಗಿ ಇಪ್ಪತ್ತೈದನೇ ವರ್ಷದ ಜಾತ್ರೆಗೆ ಮುಕ್ತಾಯವನ್ನು ಹೇಳಿ ಇಪ್ಪತ್ತಾರನೇ ಜಾತ್ರೆಗೆ ನಾಂದಿ ಹಾಡೋದು ಅಂತಾರೆ ಇದಕ್ಕೆ. ಚಾಲು ಮಾಡೋಣಲ್ರಿ, ಒಂದ್ ಜೋರ್ ಚಪ್ಪಾಳೆ ಹೊಡ್ರಲ್ಲ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಗುರು ಶರಣ ಬಸವೇಶ್ವರ ಪುರಾಣ ಪ್ರಾರಂಭ. ಗುರು ಶರಣ ಬಸವೇಶ್ವರ ಪುರಾಣಾರಂಭ. ಪೀಠಿಕಾಧ್ಯಾಯ ಪ್ರಾರಂಭ. ಶರಣ ಸದುಹೃದಯ ದಿಲಪಾಶ ನಿತ್ಯಾನಂದಕೋಶ. ಶರಣ ಸದುಹೃದಯ ದಿತಪಾಶ ನಿತ್ಯಾನಂದಕೋಶ ಮಹೇಶ ನಿಖಿಲ ಜಾಂಡ ಶಿಕ್ಷಣಾರಕ್ಷಣಾಧೀಶ ಕ್ಲೇಶ ಸಂಸ್ಕೃತಿಯ ವಿಷ ವಿಮೋಚನಾಶ ಗೌರಿ ವೃಪ್ರಕಾಶ ಸದಾಶಿವನಂಗ್ರಿಯಗಳಿಗೆ ಮಂಗಲಮತಿಯ ನನಗೆ ನಿಶುಂ ಮಂಗಲಮತಿಯ ನನಗೆ ನಿಶುಂ. ಕವಿಗಳು ಪುರಾಣವನ್ನು ಮತ್ತೆ ಆರಂಭ ಮಾಡಿದರು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಬಹಳಷ್ಟು ಜನಗಳನ್ನು ಸ್ಮರಿಸಬೇಕಾಗತ್ತೆ. ಒಂದು, ಮೊಟ್ಟ ಮೊದಲಿಗೆ ನಾವು ಯಾರನ್ನ ಸ್ಮರಣೆ ಮಾಡ್ಕೋಬೇಕು, ಯಾರನ್ನ ನೆನಪು ಮಾಡ್ಕೋಬೇಕಂದ್ರೆ ಎಂಬತ್ತು ವರ್ಷದ ವಯಸ್ಸಿನಲ್ಲಿಯೂ ಕೂಡ ಹದಿನೆಂಟರ ಹರೆಯದ ತರುಣಿಯಂತೆ ಕೆಲಸ ಮಾಡುವಂತ ತಾಯಿ ಯಾರು ಅಂತ ಹೇಳ್ಕೊಂಡು ಕೇಳಿದ್ರೆ ನಮ್ಮವ್ವ ಕರಿಯಮ್ಮ.
ಕೇಳ್ರಿ, ಅವ್ರು ತಬಲ ಮಾಡ್ತಾರ, ವಿಡಿಯೋ ಮಾಡ್ಬೇಕು ಅಂದ್ರ ಅವ್ರು. ಈ ವರ್ಷದ ಜಾತ್ರೆ ಹೆಂಗೆ ವಾದಿನ ಯಪ್ಪ ಹೆಂಗ ಹೇಳ ಅಂದ್ರ ಮೊಬೈಲ್ ತೆಗೆದ್ರೆ ಬಂದ. ಅಷ್ಟದ್ಭುತವಾಗಿ ಆ ಶಕ್ತಿ, ಅಷ್ಟು ಖುಷಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು. ಇನ್ನೊಂದು ನಾನು ನೆನಪು ಮಾಡಿಕೊಳ್ಬೇಕು, ಆ ಎಲ್ಲ ಕುಟುಂಬ, ನಮ್ಮ ಕರಿಯಮ್ಮನಾದಿಯಾಗಿ ಬಸಣ್ಣನಾದಿಯಾಗಿ ಎಲ್ಲರೂ ಆ ಮನೆತನದವರು ಈ ಈ ಮಠದ ಸೇವೆ ಅಭಿವೃದ್ಧಿಗಾಗಿ ದುಡಿದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟಿ. ನಮ್ಮಿಂದ ಏನೂ ಕೊಡಕ್ಕಾಗಂಗಿಲ್ಲ, ಒಂದ್ ಚಪ್ಪಾಳೆ. ಹಾ, ಅದರ ಜೊತೆಗೆ ನಮ್ಮ ಅಪ್ಪಾದೇವರು, ನಂತರದಲ್ಲಿ ನಮ್ಮ ಪಾಟೀಲ್ರು, ಆ ಎಲ್ಲ ಬಳಗ, ಒಂದಿಷ್ಟು ಜನ ಅದಾರ, ಬಹಳಷ್ಟು ಜನ ಅದಾರ, ಅವ್ರ ಹೆಸರು ಹೇಳಕ್ ನನ್ಗೆ ಆಗೋದಿಲ್ಲ. ನಮ್ಮ ಪಾಟೀಲ್.